ಹಗ್ಗ.
ಸುಮ್ಮನೆ ನೋಡಕ್ಕಷ್ಟೇ, ನಾನು ನಿಮ್ಮ
ಅಲ್ಲ, ಅದು ಕರೆಕ್ಟ್ ಪಾಪ.
ಚೌಳೂರು ಗ್ರಾಮದಲ್ಲಿ ಅಲೆಮಾರಿ ಕುಟುಂಬಗಳಿಂದ ಜಾದು ಪ್ರದರ್ಶನ.
ಅಲ್ಲೇ ನಮ್ಮೂರಾಗ ಇಬ್ಬರಿದ್ದೆ ಸುಮ್ಮನೆ ತಮಾಷೆ
ಹೌದು, ಇದು ಚಳ್ಳಕೆರೆ ತಾಲೂಕಿನ ಚೌಳೂರು ಗ್ರಾಮದಲ್ಲಿ ಅಲೆಮಾರಿ ಕುಟುಂಬಗಳು ನಡೆಸಿದ ಜಾದು ಪ್ರದರ್ಶನ
ಜಾದು ಜಾದು.
ಹಾ, ಇಲ್ಲಿ ಹಿಡಿದ್ರೆ ನಾಯಿ ಬಂದೈತೆ
ಗ್ರಾಮಸ್ಥರ ಗಮನ ಸೆಳೆದಿದೆ. ಗ್ರಾಮಕ್ಕೆ ಆಗಮಿಸಿದ ಅಲೆಮಾರಿ ಕುಟುಂಬಗಳು ಸಾಂಪ್ರದಾಯಿಕ ಜಾದು ಕೌಶಲ್ಯವನ್ನ ಪ್ರದರ್ಶಿಸಿ ಮಕ್ಕಳು ಸೇರಿದಂತೆ ಸಾರ್ವಜನಿಕರನ್ನ ಮನರಂಜಿಸಿದ್ದಾರೆ.
ಇದ್ರೊಳಗೆ ಏನ್ ಮಾಡ್ರಿ, ಅವ್ನು ಕಲ್ಲು ಇಲ್ಲಿ ನೋಡ್ರಿ, ಸುಮ್ಮನೆ ಸುಮ್ಮನೆ ಕಲ್ಲು ಬೇರೆ ಆಗೋದು, ದುಡ್ಡು ಬೇರೆ ಆಗೋದು ನೋಡ್ರಿ.
ಕೈಚಳಕ, ಕಣ್ಣುಮರೆಸುವ ತಂತ್ರಗಳು, ಹಗ್ಗ ಹಾಗೂ ಪಾತ್ರಗಳ ಮೂಲಕ ನಡೆಸಿದ ಜಾದು ಪ್ರದರ್ಶನವನ್ನ ಕುತೂಹಲದಿಂದ ವೀಕ್ಷಿಸಿದ ಗ್ರಾಮಸ್ಥರು ಮೆಚ್ಚುಗೆ
ಕಲ್ಲು ತೋರಿಸ್ತೀನಿ ತಡ್ಕೊಳ್ರಿ. ಸ್ವಲ್ಪ ಮಣ್ಣು ಹಿಂಗ ಹಾಕೋಬೇಕು,
ಹಾ,
ವ್ಯಕ್ತಪಡಿಸಿದ್ದಾರೆ.
ಹಿಂಗೆ ಹಿಂಗ ಅಳಿಗಾಡ್ಸ್ಬೇಕು, ಶೂ ಅಂತ ಇಳಿತೈತಿ ನೋಡಿ.
ವಿಶೇಷವಾಗಿ ಮಕ್ಕಳು ಜಾದು ಪ್ರದರ್ಶನವನ್ನ ಆಸಕ್ತಿಯಿಂದ ನೋಡಿ ಖುಷಿಪಟ್ಟಿದ್ದಾರೆ.
ಇದು
ಜೀವನ
ಕಲ್ಲು
ಅದು ಎಲ್ಲಿಂದ ಬಂತದು?
ಸಾಗಾಣಿಕೆ ಇಂತಹ
ಬೇರೆ, ದುಡ್ಡು ಬೇರೆ.
ಹಾ
ಪ್ರದರ್ಶನಗಳನ್ನೇ ಅವಲಂಬಿಸಿರುವ ಅಲೆಮಾರಿ ಕುಟುಂಬಗಳು ಜನರ
ಜಾದು ಅಲ್ಲ, ಸುಮ್ಮನೆ ತಮಾಷೆ.
ಹಾ
ಇಲ್ಲಿ ನೋಡ್ರಿ, ಇಲ್ಲಿ ಮೆತ್ತಗೈತೆ.
ಸಹಕಾರದಿಂದ ತಮ್ಮ ಬದುಕು ಹಸನಾಗಿಸುತ್ತಿರುವ ಬಗ್ಗೆ ತಿಳಿಸಿದ್ದಾರೆ. ಗ್ರಾಮದಲ್ಲಿ ನಡೆದ ಈ ಜಾದು ಪ್ರದರ್ಶನ ಕೆಲಕಾಲ ಗ್ರಾಮಸ್ಥರಿಗೆ ಮನರಂಜನೆಯ ಜೊತೆಗೆ ಸಾಂಸ್ಕೃತಿಕ ಅನುಭವವನ್ನ ಕೂಡ ನೀಡಿತು.
ಪ್ಯಾಸ್ಟ್ಲಿಕ್ ಮೆತ್ಕೊಳ್ಳಿ, ಎಳೆದ್ ಕೊಬ್ರಿ ಅಂದ್ರೆ ನಿಮ್ ಕಣ್ಣಿಗೆ ಮೆತ್ತಗ, ನಮ್ ಕಣ್ಣಿಗಲ್ಲ. ಸುಮ್ಮನೆ ತಮಾಷೆ ಇದು. ಈಗ ಮೂರ್ ಮಾಡೀನಿ, ಸರಿ, ಐದೇ ನಿಮಿಷ, ಭಾಳ ಟೈಮ್ ಬೇಡ.
ಹ್ಞೂ
ಒಂದ್ ನೋಟ್ ಮಾಡ್ತೀನಿ ನೋಡ್ರಿ, ಹಿಡ್ಕೋತಾನೆ ಅಲ್ಲಿ ನಿಂದ್ರಪ್ಪ.
ಹೋಗ ಇಲ್ಲ ಬಾರ, ಹಿಡ್ಕೊಳ್ಳಲ್ಲಿ ಅವನೇ ಮಾಡಿ, ಇವನೇ ಸರಿ ಇಲ್ಲಿ.
ಏ ಹಿಡ್ಕೊ, ಏನ್ ಮಾಡಲ್ಲ, ಅಲ್ಲೇ
ಹಾಂ
ಸುಮ್ಮನೆ ತಮಾಷೆಗೆ.
ಹ್ಞೂ
ಛುವನ
ಹ್ಞೂ
ಅದು ನೋಟ್ ಐತ, ಚಿಲ್ಡ್ರ ಐತೆ ಹೇಳು. ಗಟ್ಟಿಗಳ ಎಲ್ಲಾರು ಕೇಳಿಸ್ಲಿ. ನಿನ್ನ ಕೈಯಾಗೆ ನೋಟ್ ಮಾಡ್ಲಿ, ಹಾವು ಮಾಡ್ಲಿ?
ನೋಟ್ ಮಾಡೋಣ ನಾವು ಬೇಡ.
ಹಾವು ಬೇಡ. ಹಾವು ಮಾಡಿದ್ರೆ ಚಡ್ಡಿ ತುಂಬಾ ಏಲಾಗ್ತೈತೆ.
ಹ್ಞೂ ಹ್ಞೂ
ಅದು ಒಂದು ಮ ನಿನ್ನ ಕೈಯಾಗೆ ನೋಟ್
ಹೊಡೆ,
ಸ್ವಲ್ಪ ಸುಮ್ಮನೆ ಇರೋಲ್ಲ.
ದೂರ ಹೋಗ್ರು, ಬಡಿ ಕ್ಲೀನಾಗಿ ಬಡಿ.
ಇನ್ನು ಬಾ, ಅದು ಇದು ತಂದಿಲ್ಲ ಡಿ ಜೆ ನಮ್ಮದು, ಅದು ತಂದಿದ್ದು ಅಷ್ಟೇ.
ಅಪ್ಪಿ ಅಲ್ಲಿ ಇದ್ರಾಗ ಚೆನ್ನಾಗಿ ನಾದ ಹೊಡೆದು.
ಅದು ಅವ್ನು ನಾದ ಅದ್ರಾಗ ಬರ್ತೈತೆ, ಇದ್ರಾಗ ಕಲ್ತ ನಿನಗೂ ಬರ್ತೈತೆ ನೋಡು, ನೀನೇ ಬರ್ಸ್ಬಿಡ.
ಏ ಲೈವ್ ಆಗಿದ್ನಿ ನಾನೇ ತಪ್ಪಡ ಕೊಡ ಬಡಿತೀನಿ, ತಪ್ಪಡೆ ಐತಲ್ಲ ಜಗ್ಗಣಕ ಜಗ್ಗಣಕ ಬಡಿತೀನಿ, ನನಗೆ ಇದು ಬರಲ್ಲ.
ಈಗ ಈಗ ಹಂಗ ಅವನ್ಗೆ ಹಂಗಾಗೈತೆ ನೋಡಿ. ಅವನಿಗೆ ಇದು ಬರ್ತಾನ ಅವನು
ಯಾವ್ದು ಹಾರ್ಮೋನಿ?
ಆರು ಮನೆ ಅಲ್ವ ಮಾರ, ತಬ್ಲಾ ಥರ ಇರ್ತಾವಲ್ಲ
ಹಾ ಅವು.
ಡಿಮ್ ಶೆಟ್ ಅಂತ ಬಾರ್ಸ ಅಲೋಕ ಆಗಿರ್ತೈತೆ ಅವನು.
ಹ್ಞೂ ಮತ್ತಿದ್ನ ಅದನ್ನೇ ತರ್ಬೇಕಲ್ಲ ಅಜ್ಜ, ಒಂದು ನೂರು ರೂಪಾಯಿ ಕೊಡ್ತಿದ್ನೆ ನನ್ನ ಖುಷಿಗೆ.
ಏ ಹೊಡೆದೋಯ್ತು ಮಾರ. ಇಲ್ಲ ಖುಷಿ ಹೊಡೆದು ಇದ್ರಾಗ ಚೌಕರಿ ಕೊಟ್ಟು ಕಳ್ಸಿನ ಮಾಡ್ಸೋಣ
ಹಾಂ, ನಮ್ಗೇನಿದ್ರು ತಪ್ಪಡೆ ಕೊಡು.
ಮಾಡ ಮಾಡ ಅದು ಮಾಡ.
ಹ್ಞೂ ಹ್ಞೂ ಸೂಪರ್.
ಸುಮ್ಮನೆ ರೀ, ನಾ ತೋರಿಸ್ತೀನಿ ಒಂದೊಂದು, ನೀವು ಯಾರು ಮಾತಾಡ್ಬೇಡ್ರಿ.
ಹಾ, ಗಪ್ಪಿರ್ರಿ. ಹಾ.
ಅಲ್ಲಿ ನೋಡ್ರಿ, ಈಗ ಹಾವೆಲ್ಲ ನಿಧಾನ ಒಳಗೆ ನಡೆಯತ್ ನೋಡ್ರಿ.
ಹ್ಮ್.
ಅದ್ರ ಜಾತಿ, ಬಣ್ಣ, ಕಲರ್ ನೋಡ್ರಿ ಹೆಂಗ್ ನಡಿತೈತ್ ನೋಡ್ರಿ.
ಹ್ಮ್.
ಏ ಸುಮ್ನೆ ರೀ. ಅದು ನಿಮ್ ಹೊಲ್ದಾಗ, ನಿಮ್ ಮನ್ಯಾಗ, ನಿಮ್ ಗದ್ದೆ ಒಳಗೆ ಜಗ್ಗಿ ಇರ್ತಾವ
ಹ್ಮ್ ಹ್ಮ್.
ಅವೆಲ್ಲ. ಅದ್ರ ಹೆಸರು ಹೇಳ್ತೀನಿ ಕೇಳ್ರಿ.
ಹ್ಮ್, ಹೇಳು.
ಹಾ, ಯಾಕಂದ್ರ ಅಂತ ಹಾವು ನಿಮ್ ಹೊಲ್ದಾಗ ನಿಮ್ ಮನ್ಯಾಗ ಬಂದ್ರ ಅದಕ್ ಬಡಿಬ್ಯಾಡ್ರಿ.
ಹಾ.
ಯಾಕೆ ಗೊತ್ತೇನ? ಅದಕ್ ಕಡದ್ರೆ ಕೂಡ ಏನ್ ಆಗೋದಿಲ್ಲ ಅವ್.
ಹ್ಮ್.
ಯಾಕಂದ್ರೆ ನೋಡ್ರಿ, ಇದ್ರೊಳಗೆ ಹಾವಿಗೆ ವಿಷ ಕೊಟ್ಟಿಲ್ಲ.
ಹ್ಮ್.
ಇದ್ರಾಗ ಇನ್ನೊಂದು ಬ್ಯಾರೆ ಇರ್ತಾವ.
ಹ್ಮ್.
ಯಾವ್ದು ಗೊತ್ತಾ?
ಹ್ಮ್.
ಕುಲ್ಡ್ ಪೆಂಜರಿ, ಜಗತ್ ಪೆಂಜರಿ, ಒಳಗನ್ಲಿಕ್ಕ, ಹಾರ್ಮಂಡ್ಲ ಅಂತ ಹಾವು ಒಳಗೆ ಕಡಿತ ಅಂದ್ರೆ ಅದು ಮನುಷ್ಯ ಸಾಯ್ತಾನ.
ಹಾ ಹಾ. ಹ್ಮ್. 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 ಹೌದು.
ಕೆಲವು ಮಂದಿ ಗೊತ್ತೈತಿ, ಕೆಲವು ಮಂದಿ ಗೊತ್ತಿಲ್ಲ.
ಹೌದು.
ಈ ಹಾವು ಕಡಿದ್ರೆ ಮನುಷ್ಯ ಸಾಯಲ್ಲ.
ಹ್ಮ್.
ಯಾಕಂದ್ರೆ ನೋಡ್ರಿ, ಇರ್ಲಿ,
ಹ್ಮ್.
ಇಂಥ ಹಾವು ನಿಮ್ ಹೊಲ್ದಾಗ, ನಿಮ್ ಗದ್ದ್ಯಾಗ, ನಿಮ್ಮ ತೋಟನಾಗ ಬಂದ್ಬಿಟ್ರೆ ನೋಡ್ರಿ, ಇದಕ್ಕೆ ಏನು ಮಾಡೋದಿಲ್ಲ.
ಹಾ, ಈ ಬೇರೆ ನೀರದವ ನಿಮ್ಮ ಏರಿಯಾದಾಗ ನೀರ.
ಸಾಕ್ ಸಾಕ್, ಇರ್ಲಿ ಇರ್ಲಿ.
ಏ, ಅಲ್ಲಿ ನೀರು ಹೋಗ್ತಾವ, ಆಫ್ ಮಾಡೋಗಲ್ಲಿ ಹೇಳಿದ್ರ ಅಲ್ಲಿ ಆಫ್ ಮಾಡ್ಬಾ ಅಲ್ಲಿ.
ಏ ಬಿಟ್ಟಿಲ್ಲ. ಹೋ,
ಅಲ್ಲಿ ನಲ್ಲಿ ಕಿತ್ಕೊಂಡು ಹೋಗೈತೆ, ಅದನ್ನ ಮುಚ್ಕೊಂಡು
ನಲ್ಲಿ ಕಿತ್ಕೊಂಡಾಯ್ತು ಹೋಗಲಿ.
ನೀರ್ ಜಾಸ್ತಿ ಚಲ್ಬೇಡ, ಅದರಿಂದ ನೀರ್ ಲಾಸ್ ಆಗತ್ತೆ, ಲಾಸ್ ಮಾಡಬೇಡ.
ನಿನ್ನ ದನಕ್ ಬಡ್ದಂಗ್ ಹೇಳ್ದಂಗ್ ಕೇಳು, ಹೋಗು. ಯಾಕೆ?
ಈ ಬೇರೆದಾಗ ಬಿಟ್ಟಿದ್ದೀನಿ ಕಣಪ್ಪ, ಬೇರೆ ಬಂದಾಯ್ತಾಗ್ಲೆ
ಇಲ್ಲ ಕಣ, ಕಿತ್ಕೊಂಡು ಹೋಗ್ತಾ ಇದಾವೆ.
ಅದು ಬಿಟ್ ಅಲ್ಲಿ ಬಂದ್ಮೇಲೆ ನಾನು ಬಿಡು ಮಾಮ.
ಬಂದಾಯ್ತ ಅದಾಗ್ಲೆ.
ಹ್ಮ್, ಹಾ, ಹೇಳು.
ಸಾಕ್ ಸಾಕ್, ಗಲಾಟೆ ಮಾಡಬೇಡ್ರಿ, ಸಾಕ್ ಬಿಡು, ಬಂದ್ ಮಾಡ.
ಹಾ. ಹ್ಮ್.
ನಾ ಹೇಳ್ತೀನಿ, ಆಮೇಲೆ ನೀ ತೆಗಿಯಂತ ಮತ್ತೆ.
ನೋಡಿ,
ಸಾಕು ಸುಮ್ಮನೆ.
ದೂರ ಹೋಗ್ರು, ಬಡಿ, ಕ್ಲೀನಾಗಿ ಬಡಿ.
ಇನ್ನು ಬಾ, ಅದು ಇದು ತಂದಿಲ್ಲ ಡಿ ಜೆ ನಮ್ಮದು, ಅದು ತಂದಿದ್ದು ಅಷ್ಟೇ.
ಅಪ್ಪಿ. ಅಲ್ಲಿ ಎದುರಾಗ ಚೆನ್ನಾಗಿ ನಾದ ಹೊಡೆದು.
ಅದು ಅವ್ನು ನಾದ ಅದ್ರಾಗ ಬರ್ತೈತಿ, ಇದ್ರಾಗ ಕಲ್ತ ನಿನಗೂ ಬರ್ತೈತೆ ನೋಡು, ನೀನೇ ಬರ್ಸ್ಬಿಡ.
ಏ, ಲೈವ್ ಆಗಿದ್ನಿ. ನಾನೇ ತಪ್ಪಡ ಕೊಡ ಬಡಿತೀನಿ, ತಪ್ಪಡೆ ಐತಲ್ಲ, ಜಗ್ಗಣಕ ಜಗ್ಗಣಕ ಬಡಿತೀನಿ.
ಈಗ ನೋಡು, ಈಗ ಹಂಗ ಅವನ್ಗೆ ಹಂಗಾಗೈತೆ ನೋಡಿ.
ನನಗೆ ಇದು ಬರಲ್ದ.
ಅವನಿಗೆ ಇದು ಬರ್ತಾನ ಅವನು.
ಯಾವ್ದು ಹಾರ್ಮೋನಿ?
ಆರು ಮನೆ ಅಲ್ವ ಮಾರ, ತಬ್ಲ ತರ ಇರ್ತಾವಲ್ಲ,
ಹಾ, ಅವು.
ಡಿಮ್ ಶೆಟ್ ಅಂತ ಬಾರ್ಸ ಅಲೋಟ್ ಆಗಿರ್ತೈತೆ ಅವ್ನಿಗೆ.
ಹ್ಮ್. ಮತ್ತಿದ್ನ ಅದನ್ನೇ ತರ್ಬೇಕಲ್ಲ ಅಜ್ಜ, ಒಂದ್ ನೂರು ರೂಪಾಯಿ ಕೊಡ್ತಿದ್ನೆ ನನ್ನ ಖುಷಿಗೆ.
ಓಯ್ ಹೊಡೆದೋಯ್ತು ಮಾರ. ಇಲ್ಲ, ಖುಷಿ ಹೊಡೆದು ಇದ್ರಾಗ ಚೌಕಿ ಕೊಟ್ಟು ಕಳ್ಸಿ ನಾನು ಖಾಲಿ ಮಾಡ್ಸೋಣ.
ಹಾ, ನಮ್ಗೇನಿದ್ರು ತಪ್ಪಡೆ ಕೊಡು.
ಮಾಡ ಮಾಡ ಅದು ಕೂಡ ಮಾಡ.
ಹ್ಮ್ ಹ್ಮ್.
ಸೂಪರ್.
ಸುಮ್ಮನೆ ನಾ ತೋರಿಸ್ತೀನಿ ಒಂದೊಂದು, ನೀವು ಯಾರು ಮಾತಾಡ್ಬೇಡ್ರಿ.
ಹಾ, ಗಪ್ಪಿರ್ರಿ. ಹಾ.
ಅಲ್ಲಿ ನೋಡ್ರಿ, ಈಗ ಹಾವೆಲ್ಲ ನಿಧಾನ ಒಳಗೆ ನಡೆಯತ್ ನೋಡ್ರಿ.
ಹ್ಞೂ
ಅದ್ರ ಜಾತಿ ಬಣ್ಣ ಕಲರ್ ನೋಡ್ರಿ ಹೆಂಗ್ ನಡೀತೈತ್ ನೋಡ್ರಿ.
ಹ್ಞೂ
ಏ ಸುಮ್ನೆ ರೀ. ಅದು ನಿಮ್ ಹೊಲದಾಗ, ನಿಮ್ ಮನ್ಯಾಗ, ನಿಮ್ ಗದ್ದೆ ಒಳಗೆ ಜಗ್ಗಿ ಇರ್ತಾವ
ಹ್ಞೂ ಹ್ಞೂ
ಅವೆಲ್ಲ. ಅದ್ರ ಹೆಸರು ಹೇಳ್ತೀನಿ ಕೇಳ್ರಿ.
ಹ್ಞೂ ಹೇಳು.
ಹಾ, ಯಾಕಂದ್ರ ಅಂತ ಹಾವು ನಿಮ್ ಹೊಲದಾಗ ನಿಮ್ ಮನ್ಯಾಗ ಬಂದ್ರ ಅದಕ್ ಬಡಿಬ್ಯಾಡ್ರಿ.
ಹಾಂ.
ಯಾಕೆ ಗೊತ್ತೇನ, ಅದಕ್ ಕಡದ್ರೆ ಕೂಡ ಏನ್ ಆಗೋದಿಲ್ಲ ಅವ್.
ಹ್ಞೂ
ಯಾಕಂದ್ರೆ ನೋಡ್ರಿ, ಇದ್ರೊಳಗೆ ಹಾವಿಗೆ ವಿಷ ಕೊಟ್ಟಿಲ್ಲ.
ಹ್ಞೂ
ಇದ್ರಾಗ ಇನ್ನೊಂದು ಬ್ಯಾರೆ ಇರ್ತಾವ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾವ್ದು ಗೊತ್ತಾ? ಕುಲ್ಡ್ ಪೆಂಜರಿ, ಜಗತ್ ಪೆಂಜರಿ, ಒಳಗನ್ಲಿಕ್ಕ, ಹಾರ್ಮಂಡ್ಲ ಅಂತ ಹಾವು ಒಳಗೆ ಕಡಿತ ಅಂದ್ರೆ ಅದು ಮನುಷ್ಯ ಸಾಯ್ತಾನ.
ಹೌದು
ಕೆಲವು ಮಂದಿ ಗೊತ್ತೈತಿ, ಕೆಲವು ಮಂದಿ ಗೊತ್ತಿಲ್ಲ.
ಹೌದು.
ಈ ಹಾವು ಕಡಿದ್ರೆ ಮನುಷ್ಯ ಸಾಯಲ್ಲ.
ಹ್ಞೂ
ಯಾಕಂದ್ರೆ ನೋಡ್ರಿ, ಇರ್ಲಿ,
ಹ್ಞೂ
ಇಂಥ ಹಾವು ನಿಮ್ ಹೊಲ್ದಾಗ, ನಿಮ್ ಗದ್ದ್ಯಾಗ, ನಿಮ್ಮ ತೋಟನಾಗ ಬಂದ್ಬಿಟ್ರೆ ನೋಡ್ರಿ, ಇದಕ್ಕೆ ಏನು ಮಾಡೋದಿಲ್ಲ.
ಹೋ, ಈ ಬೇರೆ ನೀರ್ ಅದಾವ, ನಿಮ್ಮ ಏರಿಯಾದಾಗ ನೀರ
ಸಾಕ್ ಸಾಕ್, ಇರ್ಲಿ ಇರ್ಲಿ.
ಏ, ಅಲ್ಲಿ ನೀರು ಹೋಗ್ತಾವ, ಆಫ್ ಮಾಡೋಗಲೇ ಹೇಳಿದ್ರ ಅಲ್ಲಿ ಆಫ್ ಮಾಡಿ ಬಾ.
ನೀ ಬಿಟ್ಟಿಲ್ಲ.
ಅಲ್ಲಿ
ಹೋ,
ಅಲ್ಲಿ ನಲ್ಲಿ ಕಿತ್ಕೊಂಡು ಹೋಗೈತೆ, ಅದನ್ನ
ನಲ್ಲಿ ಕಿತ್ಕೊಂಡಾಯ್ತು ಹೋಗಲೇ.
ಮತ್ ನೀರ್ ಜಾಸ್ತಿ ಚಲ್ಬೇಡ, ಅದರಿಂದ ನೀರ್ ಲಾಸ್ ಆಗತ್ತೆ, ಲಾಸ್ ಮಾಡ್ಬೇಡ.
ನಿನ್ನ ದನಕ್ ಬಿಡ ಹೇಳ್ದಂಗೆ ಕೇಳು ಹೋಗು. ಯಾಕೆ ಇಲ್ಲ ಕಣ, ಕಿತ್ಕೊಂಡು ಹೋಗ್ತಾ ಇದಾವೆ.
ಈ ಬೇರೆದಕ್ ಬಿಟ್ಟಿದ್ದೀನಿ ಕಣಪ್ಪ, ಬೇರೆ ಬಂದಾಯ್ತಾಗ್ಲೆ
ಅದು ಬಿಟ್ ಅಲ್ಲಿ ಬಂದ್ ಮಾಡೋದು ನಮ್ ಬಿಡು ಮಾಮ.
ಬಂದಾಯ್ತ ಅದಾಗ್ಲೆ.
ಹ್ಞೂ ಹಾಂ ಹೇಳು.
ಸಾಕ್ ಸಾಕ್, ಗಲಾಟೆ ಮಾಡಬೇಡ್ರಿ, ಸಾಕ್ ಬಿಡು, ಬಂದ್ ಮಾಡು.
ಹಾಂ ಹ್ಞೂ.
ನಾ ಹೇಳ್ತೀನಿ, ಆಮೇಲೆ ನೀ ತೆಗಿಯಂತ ಮತ್ತೆ.